Kaage Matthu Kadlebele Paayasa ಕಥಾ ಸಂಕಲನ. ಲೇಖಕರು ಸಂತೋಷ್ ಅನಂತಪುರ. ಅಧ್ಯಾಯ 1. ಹರಿವ ತೊರೆಯ ಲಹರಿ. ಎಲ್ಲಿ ಜಾರಿತೋ ಮನವು, ಎಲ್ಲೆ ಮೀರಿತೋ, ಎಲ್ಲಿ ಅಲೆಯುತ್ತಿಹುದೋ ಏನೋ ಇಲ್ಲದಾಯಿತು. ಜಾರಿ ಹೋಗುತ್ತಿದ್ದ ಮನಸ್ಸನ್ನು ಇನ್ನಷ್ಟು ಜಾರಿಸುತ್ತಾ ಹಾಡು ಮುಂದಕ್ಕೆ ಓಡುತ್ತಿತ್ತು. ಹೊಸದಾಗಿ ಕೊಂಡುಕೊಂಡ ಒನ್ಕಿಯೋ ಮ್ಯೂಸಿಕ್ ಸಿಸ್ಟಂನಲ್ಲಿ ಹಾಡಿನ ಪ್ರತಿಯೊಂದು ಸೂಕ್ಷ್ಮಾತಿ ಸೂಕ್ಷ್ಮಗಳೂ ಕರ್ಣಕ್ಕೆ ಇಂಪಾಗಿ ಬಡಿಯುತ್ತಿದ್ದುವು. ಹೊರಗೆ ಶ್ರಾವಣದ ಜಿಟಿ ಜಿಟಿ ಮಳೆಯ ಹನಿ ಆದಾಗಲೇ ಮಣ್ಣನ್ನು ಮುತ್ತಿಕ್ಕಲು ತೊಡಗಿದ್ದುವು. ತನ್ನನ್ನು ಜೀವಂತವಾಗಿರಿಸಿದ್ದ ಆ ಎಲ್ಲ ಭಾವಪೂರ್ಣ ಹಾಡುಗಳಿಗೆ ಮನದಲ್ಲೇ ನಮಿಸುತ್ತಾ, ಈ ಹಾಡಿಗೂ ಭಾವಕ್ಕೂ ಅದೇನು ಮಿಳಿತವಪ್ಪ, ಸಂಗೀತ ಎನ್ನುವುದು ನಮ್ಮ ಎಲ್ಲ ಭಾವನೆಗಳ ಏಕೈಕ ಸಾಥಿ ಎನ್ನುತ್ತಾ ಪಂಚಮ ತನ್ನ ದೇಹವನ್ನು ಬೀನ್ ಬ್ಯಾಗ್ನೊಳಕ್ಕೆ ಇಳಿಬಿಟ್ಟು ಸಪ್ತ ಸ್ವರಗಳೊಳಗೆ ಲೀನನಾದ. ದಣಿದ ಜೀವಕ್ಕೆ ಮತ್ತೆ ಕನಸನುಣಿಸಿ ಉಣಿಸಿರುವ ನೀರೇ ನೀನು ಯಾರೇ ಎಂಬ ಮುಂದಿನ ಹಾಡು ದಣಿದ ಜೀವವನ್ನು ತಟ್ಟಿದಾಗಲೇ ಮಂಪಾವರಿಸಿದ ಪಂಚಮನ ಕಣ್ಣುಗಳು ಭಾವತೀರದಲ್ಲಿ ಒದ್ದೆಯಾಗಿದ್ದುವು. ಅವನೊಳಗೆ ಓಡಿ ಹೋಗಲಾರದ ದಣಿದ ಮನಸ್ಸು ಅಲ್ಲೇ ಮುದುರಿ ಕುಳಿತಿತ್ತು. 15 ವರ್ಷದ ಕೆಳಗೆ ಸರ್ಜಾಪುರದ ಹೊರವಲಯದಲ್ಲಿ ತನ್ನ ಅಭಿರುಚಿಗೆ ತಕ್ಕ ಹಾಗೆ ವಿನ್ಯಾಸಗೊಳಿಸಿ ಮನೆಯೊಂದನ್ನು ಕಟ್ಟಿಸಿದ್ದ. ಇವನಂತೆ ಇತರರೂ ಈ ಬಡಾವಣೆಯಲ್ಲಿ ತಮ್ಮ ತಮ್ಮ ಅಭಿರುಚಿಗೆ ತಕ್ಕಂತೆ ಬೆಚ್ಚಗಿನ ಗೂಡನ್ನು ನಿರ್ಮಿಸಿದ್ದರು. ಹೇಳಿ ಕೇಳಿ ಮಾನವ ಸಂಘಜೀವಿ. ಹಾಗಾಗಿ ಸಂಜೆಯ ಸವಾರಿಯಲ್ಲೋ, ಮುಂಜಾನೆಯ ನಡಿಗೆಯಲ್ಲೋ ಅಥವಾ ಹಬ್ಬ ಹರಿದಿನ ವಾರಾಂತ್ಯವೆಂಬ ಮನುಷ್ಯ ನಿರ್ಮಿತ ಚೌಕಟ್ಟುಗಳ ಒಳಹೊರಗೋ ಆ ಪರಿಸರದಲ್ಲಿನ ಹಲವು ಬಂಧುಗಳು ಹಾಗೇ ಬಂದು ಹೀಗೊಮ್ಮೆ ಇಣುಕು ಹಾಕಿ ಕಣ್ಮರೆಯಾಗುತ್ತಿದ್ದುವು. ಎಲ್ಲರಿಗೂ ತಿಳಿದಂತೆ ಪಂಚಮ ಒಬ್ಬ ಲಹರಿಯ ಮನುಷ್ಯ. ಬದುಕನ್ನು ಇಂಚು ಇಂಚಾಗಿ ಅನುಭವಿಸುವ ಮತ್ತು ಎಲ್ಲರೂ ಅನುಭವಿಸಬೇಕೆಂದು ಪ್ರತಿಪಾದಿಸುವ ಸಾಲಿನವನು. ಹಾಗಾಗಿ ಬದುಕನ್ನು ಪೂರ್ಣ ಪ್ರಮಾಣದಲ್ಲಿ ಉಂಡು ತೇಗುವುದು ಅವನಿಗೆ ದೇವರು ಕೊಟ್ಟ ವರವೇ ಸರಿ.
ಬದುಕಲ್ಲಿ ಜೀವಂತಿಕೆಯ ಕಾರಂಜಿ ಚಿಮ್ಮಿಸುವ ಪಂಚಮನ ಬಳಿ ಯಾರೇ ಸುಳಿದರೂ ಪಂಚಮದಲ್ಲಿಯೇ ಸ್ವರ ಸೇರಿಸುತ್ತಾರೆಯೇ ಹೊರತು ಮಧ್ಯಮದಲ್ಲಿ ಹಾಡುವುದಿಲ್ಲ. ತನ್ನ ಬಳಿ ಮುತ್ತುವ ಯಾವುದೇ ಜೀವಾತ್ಮವನ್ನು ತನ್ನೊಳಗೆ ಸೆಳೆದು ಬಿಟ್ಟುಕೊಳ್ಳುವುದು ಅವನಿಗೊಲಿದ ಕಲೆ. ಇಂತಿಪ್ಪ ಪಂಚಮ ಏನೇ ಮಾತನಾಡಿದರೂ ಕೊನೆಗೆ ಬಂದು ನಿಲ್ಲುವುದು ಲೈಫ್ is beautiful ಎಂಬ ಪದಪುಂಜಗಳ ಸಾಲಿಗೆ. ಅಂದರೆ ಆತ ಅಷ್ಟು ಉತ್ಕಟವಾಗಿ ಬದುಕನ್ನು ಪ್ರೇಮಿಸುವ, ಕಾಮಿಸುವ ಒಂದು ಜೀವಾತ್ಮ. IT ಕ್ಷೇತ್ರದ ವ್ಯವಸಾಯದಿಂದ ಉಂಟಾಗುವ ವಾರಾಂತ್ಯದ ಒತ್ತಡ, ಜಂಜಾಟವನ್ನು ಬಡಿದು ಓಡಿಸಲು ಇತರ ಎಲ್ಲಾ ಟೆಕ್ಕಿಗಳಂತೆ ಅವನೂ ಮೊರೆ ಹೋದದ್ದು thank god it's ಫ್ರೈಡೇಗೆ, TGIF. ಜರ್ಜರಿತಗೊಂಡ ದೇಹ ಮನಸ್ಸನ್ನು ತಣಿಸಲು ಪಂಚಮ ಅದಾಗಲೇ ತನ್ನ ನೆಚ್ಚಿನ TGIFನ ಟೇಬಲ್ನಲ್ಲಿ ದೇಹವನ್ನ ಇಳಿಬಿಟ್ಟಾಗಿತ್ತು. ಅಲ್ಲಿನ ಮ್ಯಾನೇಜರ್ ಇವನಿಗಾಗಿಯೇ ವಿಶೇಷ ಬಾರ್ ಬಾಯ್ ಎಂದೇ ಇವನಿಂದ ಪ್ರಶಂಸಿಸಲ್ಪಟ್ಟ ಶಿಬುದಾಸ್ ಅನ್ನು ಇವನಿಗಾಗಿಯೇ ನೇಮಿಸಿದ್ದ. ಶಿಬು ಬಂದವನೇ ಮುಗುಳ್ನಕ್ಕು ಒಂದಿಷ್ಟು ಹುರಿದ ಗೋಡಂಬಿಯನ್ನು ಅವನ ಮುಂದಿಟ್ಟು ಮೀ ಡಿಜೆಗೆ ಕಣ್ಣಲ್ಲೇ ಸನ್ನೆ ಮಾಡಿದ. ತಕ್ಷಣವೇ ಅದನ್ನು ಗಮನಿಸಿದ ಮೀ ಡಿಜೆ ಅದಾಗಲೇ ಅರಚುತ್ತಿದ್ದ ಅಂಗ್ರೇಜಿ ಹಾಡನ್ನು ಬದಿಗೊತ್ತಿ ಕಿಶೋರ್ ಲತಾ ಹಾಡಿದ ತುಮ್ ಆಗಯೇ ಹೋ ನೂರ್ ಆಗಯಾ ಹೈ ಹಾಡನ್ನು ಹಾಕಿ ಪಂಚಮನ ಕಣ್ಣುಗಳು ಅರಳಿದ್ದನ್ನು ಕಂಡು ಖುಷಿಗೊಂಡ. ಶಿಬುದಾಸ್ ಪಂಚಮನ ಮೆಚ್ಚಿನ ಶಿವಾಸ್ ಅನ್ನು ಜೊತೆಗೆ ರಷ್ಯನ್ ಸಲಾಡನ್ನು ತಂದಿರಿಸಿದ. ಬಾನಿಗೆ ಅದಾಗಲೇ ಹೊದೆಸಿದ ಬೆಳದಿಂಗಳನ್ನು ಆಸ್ವಾದಿಸುತ್ತಿದ್ದ ಪಂಚಮನನ್ನು ಸರ್ ಎಂದು ಶಿಬು ಕೂಗಿದ. ಆತ ಕರೆದ ಕರೆಗೆ ಥಟ್ಟನೆ ತಿರುಗಿದ ಪಂಚಮನನ್ನು ಉದ್ದೇಶಿಸಿ ಲೈಫ್ is beautiful ಎನ್ನುತ್ತಾ ಒಂದು ಸಣ್ಣ ನಗೆ ಬೀರಿ ಅತ್ತ ಸರಿದ. ಬಂಗಾರ ಬಣ್ಣದ ಶಿವಾಸನ್ನು ಮೆತ್ತಗೆ.
Sample complete. Ready to continue?